ಗುರುಬ್ರಹ್ಮ ಗುರುರ್ವಿಷ್ಣುರ್ ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಪೂರ್ಣದತ್ತಾವತಾರಿ ಅಕ್ಕಲಕೋಟೆ ಸ್ವಾಮಿ ಸಮರ್ಥರ ದಿವ್ಯಚರಣಗಳಲ್ಲಿ ಶಿರಸಾಷ್ಟಾಂಗ ನಮಸ್ಕಾರ ಮಾಡುತ್ತಾ ಸಮಸ್ತ ಗುರು ಪರಂಪರೆಗೆ ಶಿರವಾಗಿ ನಮಿಸುತ್ತಾ ಇಂದಿನ ಗುರುಪೌರ್ಣಿಮೆಯ ಬಹಳ ವಿಶೇಷವಾದ ಹಾಗೂ ಮಹತ್ವದ ದಿನದಂದು ನಾವು ಗುರುಗಳನ್ನು ಸ್ಮರಿಸೋಣ. ಇವತ್ತಿನ ದಿನ ನಮ್ಮ ಭಾರತದಲ್ಲಿ ಆಗಿ ಹೋದಂಥ ಇಬ್ಬರು ಮಹಾತ್ಮರು, ಅಥವಾ ನಾವು ಅವ್ರನ್ನ ಗುರು ಶಿಷ್ಯರು ಅಂತ ಅವರು ಹೇಗೆ ನಡೆದುಕೊಂಡರು, ಅವರು ಹೇಗೆ ನಮಗೆ ಆದರ್ಶವಾದರು ಅಂತ ಎರಡು ಪ್ರಸಂಗವನ್ನು ನೋಡೋಣ. ಮೊದಲನೆಯದಾಗಿ ವೀರ ಸನ್ಯಾಸಿ ಅಂತ ನಾವು ಯಾರನ್ನ ಕರಿತೀವಿ, ಸ್ವಾಮಿ ವಿವೇಕಾನಂದರು, ರಾಮಕೃಷ್ಣ ಪರಮಹಂಸ ರಾಮಕೃಷ್ಣ ಅವರ ಶಿಷ್ಯರು ಹಾಗೂ ಇನ್ನೊಬ್ಬರು ಮಹಾತ್ಮರು ಕರ್ನಾಟಕದವರೇ ಆದ ಸಂತ ಶಿಶುನಾಳ ಶರೀಫರು. ಗೋವಿಂದ ಭಟ್ರು ಸ್ವತಃ ಯಾರನ್ನು ತಮ್ಮ ಶಿಷ್ಯ ಅಂತ ಆಯ್ಕೆ ಮಾಡಿಕೊಳ್ತಾರೋ ಅಂತಹ ಶಿಶುನಾಳದ ಶರೀಫರು. ಇವತ್ತು ಇವರಿಬ್ಬರನ್ನ ಯಾಕೆ ಆಯ್ಕೆ ಮಾಡಿಕೊಂಡ್ವಿ ಅಂತ ಈಗ ಮುಂದೆ ನೋಡೋಣ. ಗುರು ಶಿಷ್ಯ ಪರಂಪರೆಯಲ್ಲಿ ಮುಖ್ಯವಾಗಿ ಶಿಷ್ಯನ ಒಂದು ದೃಢವಾದ ನಿರ್ಧಾರ, ದೃಢವಾದ ನಂಬಿಕೆ, ಯಾವುದೇ ರೀತಿಯ ಒಂದು ಆತನ ಪರೀಕ್ಷೆಯ ಸಂದರ್ಭಗಳು ಒದಗಿದಾಗಲೂ ಕೂಡ ಕೇವಲ ತಾನು ಯಾರು ಗುರು ಅಂತ ನಂಬಿರ್ತಾನೋ, ತಾನು ಯಾವ ಗುರುವಿನ ಆಶ್ರಯದಲ್ಲಿರ್ತಾನೋ, ತಾನು ಯಾವ ಗುರುವಿನಿಂದ ದೀಕ್ಷೆ ಪಡೆದಿರ್ತಾನೋ ಅಂತಹ ಗುರುವಿನ ಅತಿ ಸೂಕ್ಷ್ಮಾತಿ ಸೂಕ್ಷ್ಮವಾದ ಆಜ್ಞೆಗಳಿರ್ಬೋದು, ಮಾತಿರ್ಬೋದು, ಅಥವಾ ಅವರಿಂದ ಬರುವ ಯಾವುದೇ ಸೂಚನೆಯನ್ನು ಶಿರಸಾವಹಿಸಿ ಅದನ್ನು ಪಾಲಿಸುವುದು. ಇದರಿಂದ ಗುರುವು ಹರ್ಷಗೊಂಡು ಹೇಗೆ ಅವರಿಗೆ ತಮ್ಮ ಆತ್ಮಜ್ಞಾನವನ್ನು ಧಾರೆ ಎರೆದರು ಅನ್ನೋದನ್ನು ನಾವು ನೋಡಿದಾಗ, ರಾಮಕೃಷ್ಣ ಪರಮಹಂಸರಿಗೆ ಸಹ ಗಂಟಲಲ್ಲಿ ಕ್ಯಾನ್ಸರ್ ಆಗಿರುತ್ತೆ. ಸಾಕಷ್ಟು ಅದು ಉಲ್ಬಣಗೊಂಡಾಗ ಹಿಂದೆ ಎಲ್ಲ ಕಫ ಉಗುಳೋದಕ್ಕೆ ಒಂದು ಪಾತ್ರೆ ಇರ್ತಾಯಿತ್ತು. ಅದರಲ್ಲಿ ಕಫ ಉಗುಳಿ ಇಡ್ತಾಯಿದ್ರು. ಇದೇ ರೀತಿ ಗೋವಿಂದ ಭಟ್ರಿಗೂ ಕೂಡ ಅವರ ವೃದ್ಧಾಪ್ಯದಲ್ಲಿ ಕಫನ್ನೆಲ್ಲ ಉಗುಳ್ತಾಯಿದ್ರು ಒಂದು ಪಾತ್ರೆಯಲ್ಲಿ. ಎರಡೂ ಸಂದರ್ಭದಲ್ಲಿ ಗುರುಗಳು ಅವ್ರಿಗೆ ಹೇಳ್ತಾರೆ, ಎಲ್ಲ ಶಿಷ್ಯರ ಜೊತೆ ಮಾತಾಡ್ತಾ ಕೂತಿದ್ದಾಗಲೂ ಕೂಡ ಅವರ ಶಿಷ್ಯರಲ್ಲಿ ಇದನ್ನು ಯಾರು ಈ ಕಫವನ್ನು ಯಾರೋ ತುಳಿದೇ ಇರೋವಂಥ ಜಾಗದಲ್ಲಿ ಹೋಗಿ ಚೆಲ್ಲಿ ಬನ್ನಿ ಅಂತ ಹೇಳಿದಾಗ ಇಬ್ಬರು ಯೋಚನೆ ಮಾಡ್ತಾರೆ. ಯಾರೂ ಚೆಲ್ಲದೆ, ಯಾರೂ ತುಳಿದೇ ಇರೋವಂಥ ಜಾಗ ಅಂದರೆ ಯಾವುದು ಅಂತ ಅದನ್ನು ಸ್ವಾಮಿ ವಿವೇಕಾನಂದರು ಘಟಘಟ ಅಂತ ಕುಡಿದು ಬಿಡ್ತಾರೆ, ಗುರುವಿನ ಪ್ರಸಾದ ಅಂತ. ಗೋವಿಂದ ಭಟ್ರದ್ದು ಕಫ ಉಗುಳಿದ್ದನ್ನು ಕೂಡ ಸಂತ ಶಿಶುನಾಳ ಶರೀಫರು ಇದು ಗುರುವಿನ ಮಹಾಪ್ರಸಾದ ಅಂತ ಒಂದೇ ಸರಿ ಅದನ್ನು ನುಂಗಿಬಿಡ್ತಾರೆ. ಇದು ಕಫವಾಗಿರದೆ ಕೇವಲ ಗುರುವಿನ ಒಂದು ಕೃಪೆಯಾಗಿತ್ತು. ಬೇರೆ ಶಿಷ್ಯರಿಗಿಂತ ಇವರು ನಿಷ್ಠೆಯಲ್ಲಿ ಇಷ್ಟೊಂದು ವಿಭಿನ್ನರಾಗಿದ್ದರು. ಎರಡೂ ಸಂದರ್ಭದಲ್ಲಿ ಅವರವರ ಗುರುಗಳು ಅಂದರೆ ಸ್ವಾಮಿ ವಿವೇಕಾನಂದರಿಗೆ ಪರಮಹಂಸ ರಾಮಕೃಷ್ಣರು ಹಾಗೂ ಸಂತ ಶಿಶುನಾಳ ಶರೀಫರಿಗೆ ಗುರು ಗೋವಿಂದ ಭಟ್ಟರು ತಮ್ಮ ಕೃಪಾದೃಷ್ಟಿಯಿಂದ ಬ್ರಹ್ಮಜ್ಞಾನವನ್ನು ಧಾರೆ ಎರೀತಾರೆ. ಮುಂದೆ ಅವರಿಬ್ಬರು ಎಂಥ ಮಹಾತ್ಮರಾದರು, ಅವರ ಪ್ರಸಿದ್ಧಿ ಹೇಗಾಯಿತು, ಅವರು ಹೇಗೆ ಆದರ್ಶವಾದರು, ಗುರು ಶಿಷ್ಯ ಪರಂಪರೆಯಲ್ಲಿ ಆದರ್ಶ ಶಿಷ್ಯರಾದರು ಅನ್ನೋದು ಇವತ್ತು ನಾವೆಲ್ಲ ನೋಡ್ತಾ ಇದ್ದೇವೆ. ಅವರ ಬಗ್ಗೆ ಸಾಕಷ್ಟು ಓದ್ತಾ ಇದ್ದೇವೆ, ಕೇಳ್ತಾ ಇದ್ದೇವೆ. ಇವತ್ತು ಈ ಸಂದರ್ಭದಲ್ಲಿ ಗುರುಪೌರ್ಣಿಮೆ ಅಂತ ಒಂದು ವಿಶೇಷವಾದ ಸಂದರ್ಭದಲ್ಲಿ ಇದನ್ನು ನಾವು ಯಾಕೆ ಜ್ಞಾಪಿಸ್ಕೊಳ್ಬೇಕು ಅಂತಂದರೆ, ನಾವು ಯಾರನ್ನು ಗುರು ಅಂತ ಒಂದು ಸಾರಿ ನಂಬುತ್ತೇವೆಯೋ, ಯಾರನ್ನ ನಾವು ಗುರುವಾಗಿ ಒಂದು ಸರಿ ಸ್ವೀಕರಿಸ್ತೇವೆಯೋ ಅವರ ಬಗ್ಗೆ ಸಂಪೂರ್ಣವಾದ ಅಚಲವಾದ ಎಂತಹ ಪರಿಸ್ಥಿತಿಯಲ್ಲಿಯೂ ಕದಲದೆ, ವಿಚಲಿತರಾಗದೆ ಆ ದೃಢಭಕ್ತಿಯನ್ನು ಕಾಯ್ಕೊಳ್ಬೇಕು. ಗುರು ಸಾಕಷ್ಟು ರೀತಿಯಲ್ಲಿ ನಮ್ಮ ಪರೀಕ್ಷೆ ಮಾಡಬಹುದು, ಆದರೆ ಅವನು ಎಂದಿಗೂ ನಮ್ಮ ಆಧ್ಯಾತ್ಮಿಕ ಪತನವಾಗುವುದಕ್ಕೆ ಖಂಡಿತವಾಗಲೂ ಬಿಡೋದಿಲ್ಲ. ಇವತ್ತು ಸಾಮಾನ್ಯವಾಗಿ ಲೌಕಿಕ ಬದುಕಿನಲ್ಲಿ ಅನೇಕ ವಿದ್ಯೆಗಳನ್ನು ನಾವು ಪಡ್ಕೊಳ್ತೇವೆ. ಯಾರಿಂದ ವಿದ್ಯೆಗಳನ್ನ ಪಡ್ಕೊಳ್ತೇವೆ ಅವ್ರನ್ನೆಲ್ಲ ಗುರುವಾಗಿಯೇ ನಾವು ಸ್ವೀಕರಿಸ್ತೇವೆ. ಆದರೆ ಲೌಕಿಕ ವಿದ್ಯೆ ಕೇವಲ ನಮ್ಮ ಈ ಜನ್ಮದ ಒಂದು ಪ್ರಪಂಚ ಮಾಡಲಿಕ್ಕೆ, ಅಂದರೆ ಏನು ಈ ಸಂಸಾರ ಏನಿದೆ, ನಮ್ಮ ಕರ್ತವ್ಯಗಳು, ಜವಾಬ್ದಾರಿ, ತಂದೆ ತಾಯಿ, ಬಂಧು ಬಳಗ, ಹೆಂಡತಿ, ಮಕ್ಕಳು, ವಿದ್ಯಾಭ್ಯಾಸ, ಈ ಥರ ಏನೇನು ನಮ್ಮ ಲೌಕಿಕವಾದ ಜವಾಬ್ದಾರಿಗಳಿದೆ, ಇದನ್ನೆಲ್ಲ ನಿಭಾಯಿಸೋದಕ್ಕೆ ನಾವೇನು ದುಡಿಮೆ ಮಾಡಬೇಕು ಆರ್ಥಿಕವಾಗಿ, ಅಥವಾ ಒಂದು ಯಾವ್ದಾದ್ರು ಕ್ಷೇತ್ರದಲ್ಲಿ ಸಾಧನೆ ಮಾಡಿ ಹೆಸರು ಗಳಿಸಲಿಕ್ಕೆ, ಪಾಂಡಿತ್ಯ ಪರಿಣಿತಿಯನ್ನು ಪಡೀಲಿಕ್ಕೆ ಏನೇನು ಬೇಕು, ಇದಕ್ಕೆಲ್ಲ ಸಹಾಯ ಆಗುತ್ತೆ. ಆದರೆ ಗುರು ಅನ್ನೋ ಒಂದು ಶಬ್ದದ ನಿಜವಾದ ಅರ್ಥ ಕತ್ತಲೆಯಿಂದ ನಮ್ಮನ್ನು ಬೆಳಕಿನೆಡೆಗೆ ಕರೆದುಕೊಂಡು ಹೋಗುವವರು ಯಾರು, ಅವರು ಗುರು ಅಂತ. ಈ ಗುರು ಅನ್ನೋದು ಮುಖ್ಯವಾಗಿ ನಮ್ಮ ಆಧ್ಯಾತ್ಮಿಕ ಬದುಕಿನಲ್ಲಿ ಯಾರು ನಮ್ಮನ್ನು ಅಜ್ಞಾನದಿಂದ ಬೆಳಕಿನೆಡೆಗೆ ಕರ್ಕೊಂಡು ಹೋಗ್ತಾರೋ ಅವರು ಅಂತ. ಇಲ್ಲಿ ಅಜ್ಞಾನ ಅಂತಂದರೆ ಏನು ಅಂತಂದರೆ, ಈ ಪ್ರಪಂಚದಲ್ಲಿ ನಮ್ಮ ಕಣ್ಣಿಗೆ ಕಾಣಿಸ್ತಿರುವುದೆಲ್ಲ ಸತ್ಯ ಅಂತ ತಿಳ್ಕೊಂಡಿರೋದು. ಆದರೆ ವಾಸ್ತವವಾಗಿ ನಮ್ಮ ಶ್ರುತಿ, ವೇದಗಳು, ಪುರಾಣಗಳಲ್ಲೆಲ್ಲ ಏನು ಹೇಳಲ್ಪಟ್ಟಿದೆ ಅಂತಂದರೆ, ಈ ಕಣ್ಣಿಗೆ ಕಾಣಿಸ್ತಿರುವುದು ಇದೆಲ್ಲ ಮಾಯೆಯಿಂದ ಆವೃತವಾಗಿದೆ. ಆದರೆ ನಿರಾಕಾರ ನಿರ್ಗುಣನಾದ ಭಗವಂತನೇ ಸತ್ಯ. ಸೊ ಅದೇ ಬೆಳಕು. ಅಂದರೆ ಈ ಮಾಯೆಯಿಂದ ನಾವು ಏನೆಲ್ಲ ಕಂಡುಕೊಂಡಿದ್ದೇವೋ ಇದೇ ಕತ್ತಲು. ಇದರಿಂದ ನಿರ್ಗುಣವಾದ ನಿರಾಕಾರ ಬ್ರಹ್ಮನನ್ನು ಯಾರು ನಮಗೆ ದರ್ಶನ ಮಾಡಿಸ್ತಾನೆಯೋ ಅವನೇ ಗುರು. ಅದ್ವೈತದಲ್ಲಿ ನಾನೇ ಭಗವಂತ ಅನ್ನೋ ಭಾವ ಬರುತ್ತೆ ಆಧ್ಯಾತ್ಮಿಕ ಸಾಧನೆಯನ್ನು ಕ್ರಮೇಣವಾಗಿ ಮಾಡ್ತಾ ಹೋದಾಗ.
ಇದು ಗುರುಕೃಪೆಯಿಂದ ಆಗುವಂಥದ್ದು. ಇದಕ್ಕೆ ಗುರು ಪ್ರತಿಯೊಬ್ಬರ ಬದುಕಿನಲ್ಲಿಯೂ, ಪ್ರತಿಯೊಬ್ಬ ಆತ್ಮನಿಗೂ, ಪ್ರತಿಯೊಬ್ಬ ಜೀವನಿಗೂ ಅತಿ ಅವಶ್ಯಕ. ಇಲ್ಲ ಅಂತಂದರೆ ಏನಾಗುತ್ತೆ ಅಂದರೆ ಅವನು ಈ ಭವರೋಗದಲ್ಲಿ ಬಳಲಬೇಕಾಗುತ್ತೆ. ಭವರೋಗ ಅಂತ ಹೇಳುವುದು ಪುನಃ ಪುನಃ ಜನ್ಮವನ್ನು ಪಡೆಯುವುದು. ಜನ್ಮ ಕೇವಲ ಮನುಷ್ಯನಾಗಿಯೇ ಹುಟ್ಟಬೇಕು, ಮನುಷ್ಯನಾಗಿಯೇ ಜನ್ಮ ಪಡಿಬೇಕು ಅಂತಿಲ್ಲ. ಭಗವಂತ ಹೇಳ್ದಂಗೆ 84 ಲಕ್ಷ ಯೋನಿಗಳಲ್ಲಿ ಯಾವ ಜನ್ಮವನ್ನಾದರೂ ಪಡಿಬೋದು. ಕ್ರಿಮಿ, ಕೀಟ, ಪ್ರಾಣಿಗಳು, ಮೀನು, ತಿಮಿಂಗ್ಲ, ಅಂಡಜ, ಸ್ವೇಜ, ಈ ಥರ ಎಲ್ಲ ಭಗವಂತ ವರ್ಗೀಕರಣ ಮಾಡಿದ್ದಾನೆ. ಯಾವುದೇ ಒಂದು ಪ್ರಾಣಿಯ ರೂಪದಲ್ಲೋ ಪಕ್ಷಿ ರೂಪದಲ್ಲೋ ಹೇಗಾದರೂ ಅವತರಿಸ್ಬೋದು. ಈ ಪುನಃ ಪುನಃ ಜನ್ಮ ಅನ್ನೋದು, ಗರ್ಭವಾಸ ಅನ್ನೋದು ಅತ್ಯಂತ ಯಾತನಾಮಯ ಅನ್ನೋದಾಗಿ ನಮ್ಮ ಶಾಸ್ತ್ರಗಳು, ಪುರಾಣಗಳಲ್ಲಿ ಹೇಳಲ್ಪಟ್ಟಿದೆ. ಈ ಪುನಃ ಪುನಃ ಹುಟ್ಟುವಿಕೆಗೆ ನಮ್ಮ ಪ್ರಾರಬ್ಧ ಕರ್ಮವೇ ಕಾರಣವಾಗಿರುತ್ತೆ. ಆ ಪ್ರಾರಬ್ಧ ಕರ್ಮದ ಅನುಸಾರವಾಗಿ ನಾವು ಕಾಲ, ದೇಶ ಇಂಥದ್ದೆಲ್ಲ ನಿರ್ಣಯವಾಗಿ ನಾವು ಎಲ್ಲಿ ಹುಟ್ಟಬೇಕು, ಏನು ಅನ್ನೋದೆಲ್ಲ ತೀರ್ಮಾನ ಆಗುತ್ತೆ. ಆದ್ದರಿಂದ ಈ ಪುನಃ ಪುನಃ ಹುಟ್ಟುವ ಈ ಚಕ್ರದಿಂದ ಯಾರು ನಮ್ಮನ್ನು ತಪ್ಪಿಸಿಕೊಳ್ಳುವಂತೆ ನಮ್ಮನ್ನು ಮಾರ್ಗದರ್ಶನ ಮಾಡಿ ಅನುಗ್ರಹಿಸಬಲ್ಲನೋ ಆತನೇ ಗುರು. ಅಂತಹ ಗುರುಪೂರ್ಣಿಮೆಯ ದಿನವಾದ ಇಂದು ಸಮಸ್ತರಲ್ಲಿ ಅನೇಕ ಗುರು ಪರಂಪರೆಗಳಿವೆ ಭಾರತದಲ್ಲಿ. ಸನ್ಯಾಸಿ ಪರಂಪರೆ ಇದೆ, ಅವಧೂತ ಪರಂಪರೆ ಇದೆ, ಕ್ರಿಯಾಯೋಗ ಪರಂಪರೆ, ಭಕ್ತಿಯೋಗ ಪರಂಪರೆ, ನಾಥ ಪರಂಪರೆ, ಯೋಗಿ ಪರಂಪರೆ, ಹೀಗೆ ಅನೇಕ ವಿಧವಾದ ಪರಂಪರೆಗಳಿದೆ. ಗುರು ಯಾವ ರೂಪದಲ್ಲಾದರೂ ಬರಬಹುದು. ಬಾಲ, ಪಿಶಾಚ, ಉನ್ಮತ್ತ, ಈ ರೀತಿಯಾಗಿ ಗುರು ಯಾವ ವಿಧದಲ್ಲಾದರೂ ತಾನು ಅವತಾರವೆತ್ತಿ ಬಂದು ಸಮಾಜದಲ್ಲಿ ಆಗಾಗ ತನ್ನ ಅವತಾರ ಕಾರ್ಯಗಳನ್ನು ಮಾಡ್ತಾ ಜನರನ್ನು ಆಧ್ಯಾತ್ಮಿಕವಾಗಿ ಉದ್ಧರಿಸ್ತಾನೆ. ಅಂತಹ ಮಹತ್ವವಾದ ಗುರುಪೂರ್ಣಿಮೆಯ ಈ ದಿನ ಯಾವ ಗುರುಗಳಲ್ಲಿಯೂ ಸಹ ನಮ್ಮ ಗುರುಗಳು ಹೆಚ್ಚಿನವರು ಮತ್ತೊಬ್ಬರದು ಅವರಿಗಿವರಿಗಿಂತ ಕಡಿಮೆ, ಈ ರೀತಿ ಯಾವುದೇ ಥರ ನಾವು ಮನೋಭಾವನೆಯನ್ನು ಹೊಂದಬಾರದು. ಪ್ರತಿಯೊಬ್ಬ ಗುರುವಿನಲ್ಲಿಯೂ ನಮ್ಮ ಗುರುವಿನ ಮೇಲಿರುವಷ್ಟೇ ಗೌರವವನ್ನು ಇಟ್ಕೊಳ್ಳಬೇಕು. ಆದರೆ ನಾವು ಯಾರನ್ನಾದರೂ ಒಮ್ಮೆ ಗುರು ಅಂತ ಸ್ವೀಕರಿಸಿ ಅವರಿಗೆ ಶರಣ ಹೋದರೆ ಎಂದೆಂದಿಗೂ ನಾವು ಆ ಗುರುವಿನ ಚರಣಗಳನ್ನು ಬಿಟ್ಟು ಬೇರೆಯವರ ಮಾರ್ಗಗಳನ್ನು ಅನುಸರಿಸುವುದು, ಮಧ್ಯದಲ್ಲಿ ಇದನ್ನು ಬಿಡುವುದು, ಈ ರೀತಿಯಾಗಿ ಮಾಡಬಾರ್ದು. ಒಮ್ಮೆ ಯಾವ ಗುರುವನ್ನು ನೀವು ದೃಢವಾಗಿ ಹಿಡಿದುಕೊಂಡು, ಒಮ್ಮೆ ನೀವು ಯಾವ ಗುರುವನ್ನು ಮಾರ್ಗದರ್ಶನದಲ್ಲಿ ಮುಂದುವರಿತೀರೋ ಅದೇ ಗುರುವಿನ ಚರಣವನ್ನು ಗಟ್ಟಿಯಾಗಿ ದೃಢವಾಗಿ ಹಿಡಿದುಕೊಂಡು ನಿಮ್ಮ ಆಧ್ಯಾತ್ಮದ ಒಂದು ಸಾಧನೆಯನ್ನು ಮುಂದುವರಿಸಿ ಗುರುವಿನ ಕೃಪೆಗೆ ತಾವೆಲ್ಲ ಪಾತ್ರರಾಗಬೇಕು. ಇದನ್ನು ನಾವು ಮುಂದಿನ ನಮ್ಮ ಮಕ್ಕಳಿಗೆ, ಮುಂದಿನ ಪೀಳಿಗೆಗೆ ಸಹ ಇದರ ಬಗ್ಗೆ ನಾವು ವಿಶೇಷವಾಗಿ ಅವರಿಗೆ ತಿಳುವಳಿಕೆ ಕೊಡಬೇಕು, ಇದರ ಮಹತ್ವವನ್ನು ಅವರಿಗೆ ತಿಳಿಸಬೇಕು ಅಂತ ಈ ಸಂದರ್ಭದಲ್ಲಿ ತಮ್ಮೆಲ್ಲ ಸಮಸ್ತ ಭಕ್ತರಲ್ಲಿ ವಿನಂತಿಯನ್ನು ಮಾಡುತ್ತಾ ಎಲ್ಲ ಗುರುಗಳಿಗೂ ಶಿರಬಾಗಿ ಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸೋಣ. ಜೈ ಗುರುದೇವ ದತ್ತ ಸಮರ್ಥ.